ಆ್ಯಕ್ಚುಲಿ ಒಂದು ಹುಡುಗಂಗೆ ಮಾರ್ಕ್ಸ್ ಕಡಿಮೆ ಬಂದಿರೋದ್ರಿಂದ ಬರೀ ಕೇಕ್ ಅಷ್ಟೇ, ಯಾವುದೇ ಸರ್ಪ್ರೈಸ್ ಇಲ್ಲ ಬರ್ತಡೇಗೆ. ಯಾಕೆ ಹಂಗೆ ಮಾಡ್ಕೊಂಡೆ? ಹಾಂ ಹೇಳು, ನಿನ್ನ ಪ್ರಾಬ್ಲಮ್ ಏನು? ಸರ್ಪ್ರೈಸ್ ಇರ್ತೈತೆ ನಿನಗೆ, ಏನು ಕಡಿಮೆ ಮಾಡ್ಕೊಂಡೆ ಮಾರ್ಕ್ಸು?
ಏನು ಮಾರ್ಕ್ಸ್ ಕಡಿಮೆ ಆಗಿಲ್ಲ, ಟಾಪರ್ ಕ್ಲಾಸ್ಗೆ ಟಾಪ್.
ಹ್ಞೂ ನೋಡಿದ್ದೀವಿ ರಿಸಲ್ಟ್, ಟಾಪರ್ ಕ್ಲಾಸು. ಥೂ ನಿನ್ನ ನಾಚಿಕೆ ಆಗಲ್ವಾ?
ಬಾ ತೆಗಿಯಪ್ಪ.
ಇರೋ ನಿಮ್ಮ ಮಮ್ಮಿ ಬರಲಿ. Happy birthday to you, happy birthday to you Yashas.
ಬಾಮ.
ಅಲ್ಲ ಕಣ, ನಾನು ಮೊನ್ನೆ ಇಷ್ಟೆಲ್ಲ ಮಾಡಿದ್ದೀನಿ, ಎಲ್ಲ ಮಾಡಿ ತಗೋಪ ಅಂತ ಒಂದು ಮಾತು ಹೇಳಿಲ್ಲ, ತಗೋಮಾ ಅಂತೆ.
ಸರ್ಪ್ರೈಸ್ ಇಲ್ಲ ಅಂದ್ರೆ ಅದಕ್ಕೆ
ನಿಮ್ಮಮ್ಮ ಕೇಕ್ ಕಟ್ ಮಾಡಿಸಿದ್ಲಾ?
ಕ್ಯಾಮ್ರಾ ಇಟ್ಕೊಂಡಿದ್ದೆ ಕೈಯಲ್ಲಿ.
ಕ್ಯಾಮ್ರಾ ಹಿಡ್ಕೊ. ನೀವು ಫಸ್ಟ್ ನಂಗೆ ಕರಿಬೇಕಾಗಿತ್ತು. ಸರ್ಪ್ರೈಸ್ ಇದ್ರೆ ಮಾತ್ರ ಅಪ್ಪ, ಇಲ್ಲಾಂದ್ರೆ ಇಲ್ಲ ಅಮ್ಮ. ಅಜ್ಜಿಗೆ ತಿನ್ಸು.
ನಮ್ಮ ಕುಟುಂಬದಲ್ಲಿ
ಏನು ನಮ್ಮ ಕುಟುಂಬದಲ್ಲಿ ಅಜ್ಜಿ ತಿನ್ಸು.
ಮುತ್ತ ಮಾತ್ರ
ಅಲ್ಲೇ ನಿಂತ್ಕೋ, ಇಲ್ಲಿ ಕ್ಯಾಮ್ರಾದ ಬರ.
ನಿಮಗೆ ಗಿಫ್ಟ್ ಮಾತ್ರ ಹಾಕೊಂಡ ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡ್ತಾ ಇದ್ದೆ.
ನಿಂಗೇನೋ ಸರ್ಪ್ರೈಸ್ ಇದೆ. ಆಚೆ ಕಡೆ ಆಂಟಿ ಆಂಟಿ ಮಮ್ಮ ಕಾಯ್ತಾ ಇದ್ದಾರೆ. ನಾನು ಹೇಳ್ದೆ ಅವ್ರಿಗೆ ಕೇಕ್ ಕಟ್ ಮಾಡಿದ್ಮೇಲೆ. ಹ್ಞೂ ಆಂಟಿ ಬಂದೆ, ಅಲ್ಲೇ ಇರಿ, ಹೋಗ್ಬಿಡಿ ಮನೆ ಒಳಗಡೆ. ಹ್ಞೂ ತಿನ್ಸು. ಹ್ಞೂ ಆಂಟಿ ಆಂಟಿ ಅವ್ರ ಮೊಮ್ಮಗ ಆಚೆ ಇದ್ದಾನೆ ಬಾ.
ಇಲ್ಲ.
ಏ what man? ಹಾಂ
ಅಜ್ಜಿ ಸೈಕಲ್.
ಏನೋ ಸರ್ಪ್ರೈಸ್ ಇದ್ರೆ ಮಾತ್ರ ಅಪ್ಪ, ಇಲ್ಲಾಂದ್ರೆ ಅಮ್ಮ ಅಂದೆ. ಹಾಂ ಏನು?
ಲೈಟ್ ಆನ್ ಮಾಡಿ.